ಹುಬ್ಬಳ್ಳಿಯ ಕೇಶವಾಪುರದ ಬದಾಮಿ ನಗರದಲ್ಲಿನ ಮಹಿಳಾ ಮಂಡಳ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಮಹಿಳಾ ಮಂಡಳದ ಅಧ್ಯಕ್ಷೆ ಶ್ರೀಮತಿ ಭಾರತಿ ಗುಡಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಪರಿಸರ ಕಾಳಜಿ ನಿರಂತರವಾಗಿರಬೇಕೆಂದು ಸಲಹೆ ನೀಡಿದರು. ಪರಿಸರ ಕಾಳಜಿಯ ಬಗ್ಗೆ ಜಾಗೃತಿ ಮೂಡಿಸುವುದು ಎಲ್ಲರ ಕರ್ತವ್ಯ ಸಹ ಎಂದು ಹೇಳಿದರು. ಕಾರ್ಯದರ್ಶಿ ಪ್ರೇಮಾ ಬಾಗ್ಲದ ಹಾಗೂ ಖಜಾಂಚಿ ಮಂಜುಳಾ ಗುರು, ತಾರಾಮತಿ ವಾಸಪ್ಪನವರ ಸೇರಿದಂತೆ ಮಹಿಳಾ ಮಂಡಳದ ಸದಸ್ಯೆಯರು ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕಾಡು ಬೆಳೆಸಿ, ನಾಡು ಉಳಿಸಿ. ಕಾಡು ಬೆಳೆಸಿ, ನಾಡು ಉಳಿಸಿ. ಕಾಡು ಬೆಳೆಸಿ, ನಾಡು ಉಳಿಸಿ. ಕಾಡು ಬೆಳೆಸಿ, ನಾಡು ಉಳಿಸಿ.
ವಿಶ್ವ ಪರಿಸರ ದಿನಾಚರಣೆ ಪ್ರತಿ ವರ್ಷ ಜೂನ್ ಐದರಂದು ಆಚರಿಸುತ್ತೇವೆ. ವಿಶ್ವ ಪರಿಸರ ದಿನಾಚರಣೆಯನ್ನು ಯಾಕೆ? ಗಿಡ ಮರನ ಉಳಿಸ್ಬೇಕು, ಪರಿಸರನ ರಕ್ಷಿಸ್ಬೇಕು, ವಾಯು ಮಾಲಿನ್ಯವನ್ನ ತಡಿಬೇಕು. ಅದಕ್ಕೋಸ್ಕರ ನಾವು ಪರಿಸರ ದಿನಾಚರಣೆಯನ್ನ ಆಚರಿಸ್ತೇವೆ. ಬಾದಾಮಿ ನಗರ ಮಹಿಳಾ ಮಂಡಳದವರು ಪ್ರತಿ ವರ್ಷ ಇಲ್ಲಿ ಗಾರ್ಡನ್ ಇದೆ, ಗಿಡಗಳನ್ನ ನೆಟ್ಟು ಅದನ್ನು ಪೋಷಿಸಿ ಬೆಳೆಸಿ ನಮ್ಮ ರಕ್ಷಣೆನೂ ಆಯ್ತು, ಪಕ್ಷಿಗಳ ರಕ್ಷಣೆನೂ ಆಯ್ತು. ನಾವು ಮಾಡ್ತಾ ಇದ್ದೀವಲ್ವಾ, ಒಳ್ಳೆ ಕೆಲಸ. ಈ ಬಾದಾಮಿ ನಗರ ಮಹಿಳಾ ಮಂಡಳದ ನನ್ನ ಹಿಡ್ಕೊಂಡು ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಸಾಲು ಮರದ ತಿಮ್ಮಕ್ಕನ ಬಗ್ಗೆ ಅವಾಗಲೇ ಯಾರೋ ಹೇಳಿದ್ರು, ಉತ್ತರ ಕೊಟ್ಟರು. ಸಾಲು ಮರದ ತಿಮ್ಮಕ್ಕ ಗದಗ ಹತ್ರ ಒಂದಿದೆ, ಎಷ್ಟೋ ಗಿಡಗಳನ್ನು ಬೆಳೆಸಿದ್ದಾರೆ. ಮಕ್ಕಳಿಲ್ಲ ಅಂತ ಗಿಡಗಳನ್ನೇ ಮಕ್ಕಳಂತ ತಿಳ್ಕೊಂಡು ಎಷ್ಟೊಂದು ಗಿಡಗಳನ್ನ ನೆಟ್ಟು ಅವಕ್ಕನ್ನ ತಪ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಸಾಲು ಮರದ ತಿಮ್ಮಕ್ಕ. ನಾವು ಸಾಲು ಮರದ ತಿಮ್ಮಕ್ಕ ಆಗಕ್ ಸಾಧ್ಯ ಇಲ್ಲ ಅಂದ್ರೂ ಅವರಿಟ್ಟಿರೋ ಒಂದು ಹೆಜ್ಜೆಯಲ್ಲಿ ನಮ್ಮ ಒಂದು ಹೆಜ್ಜೆಯನ್ನು ಇಡೋಣ. ಮನೆಯಲ್ಲಿನೂ ಬೆಳೆಸ್ತಾ ಇರ್ತೀವಿ ಗಿಡನ, ಅದನ್ನ ಪೋಷಿಸ್ತೀವಿ, ಗೊಬ್ಬರ ಹಾಕ್ತೀವಿ. ಅದರಿಂದ ನಮಗೆ ಒಳ್ಳೆಯ ಗಾಳಿ ಸಿಗ್ತದೆ. ಪಕ್ಷಿಗಳಿಗೂ ಸಹಿತ ಆ, ಅದರ ಬಂದು ಕುತ್ಕೋತವಲ್ಲ, ಅದನ್ನ ನೋಡೋದೇ ಒಂದು ಖುಷಿ. ಅದರಲ್ಲಿ ಇರೋದು ಒಂದು ಒಂದ್ ಹನಿ ನೀರು ಕುಡಿತಿರ್ತಾವು ಪಕ್ಷಿಗಳು. ನಾನು ನೋಡ್ತಿರ್ತೀನಿ, ನಮ್ಮ ಮನೆ ಹತ್ರ ತೆಂಗಿನ ಮರ ಎಲ್ಲ ಇದಾವ, ಎಲೆ ಮೇಲೆ ಕೂತಿರ್ತದಲ್ಲ ಮಳೆ ಹನಿ, ಅದನ್ನ ಕುಡಿತದ. ನಾವು ಬೇಸಿಗೆ ಕಾಲದಲ್ಲಿ ಎಲ್ಲರೂ ಪಾಟಲ್ಲಿ ನೀರ್ ಹಾಕಿ ಪಕ್ಷಿಗಳಿಗೆ ಇಡ್ತೇವಿ. ನಾವು ಬೆಳೆಸೋದ್ರಿಂದ ಅವಕ್ಕ ವಾಸ ಮಾಡೋಕ್ಕೂ ಒಂದು ವ್ಯವಸ್ಥೆ ಮಾಡ್ದಂಗೆ ನಾವು ನಮ್ಮ ರಕ್ಷಣೆ ಆಯ್ತು, ಪಕ್ಷಿಗಳ ರಕ್ಷಣೆ ಆಯ್ತು, ಇಡೀ ನಮ್ಮ ದೇಶ ಮತ್ತು ರಾಷ್ಟ್ರದ ಸಂರಕ್ಷಣೆ ಮಾಡೋದಕ್ಕೋಸ್ಕರ ನಾವು ಪ್ರತಿ ಸಲ ಈ ಜೂನ್ ಐದರಂದು ಪರಿಸರ ದಿನಾಚರಣೆ ಮಾಡ್ತೇವೆ. ಇದರಿಂದ ನಾವು ನಾಡನ್ನು ಉಳಿಸ್ಬೋದು, ಕಾಡನ್ನು ಉಳಿಸ್ಬೋದು, ನಮ್ಮ ರಕ್ಷಣೆ ಮಾಡ್ಬೋದು, ನಮ್ಮ ಉಸಿರು ಇನ್ನೂ ಸ್ವಚ್ಛವಾಗಿ ಸ್ವಚ್ಛವಾಗಿ ಉಸಿರಾಡ್ಬೋದು ನಾವು. ಇದೇ ರೀತಿ ಮುಂದಿನ ವರ್ಷನೂ ಮಾಡೋಣ ಅಂತೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ತಾರಾಮತಿಗೆ ಧನ್ಯವಾದಗಳು.